ನೀವು ಮಂತ್ರಿ ಆಗಿ ಅಂತ ಹೇಳಿದ್ರು. ನನಗೆ ಖಾತೆ ಕೊಟ್ಟಿದ್ರು, ಎರಡು ಮೂರು ಎರಡು ಖಾತೆಗಳನ್ನ, ಅರಣ್ಯ ಮತ್ತು ಪರಿಸರ ಯೋಜನಾ ಇಲಾಖೆ. ಯೋಜನಾ ನಾನೇ ಕೇಳಿ ತಗೊಂಡಿದ್ದೆ, ಪ್ಲಾನಿಂಗ್ ಮಿನಿಸ್ಟರ್. ಹೀಗಾಗಿ ಅವರು ಸೆಲೆಕ್ಟ್ ಮಾಡಿದ್ರು. ಆಯ್ತು, ನಿಮ್ಮ ಲೀಡರ್ಗೆ ಹೇಳಿ ಅಂತ ಹೇಳಿದ್ರು. ಆದರೆ ಕೆಲವು ರಾಜಕೀಯ ಬೆಳವಣಿಗೆಯಿಂದ ನನ್ನನ್ನು ಆ ಸಂದರ್ಭದಲ್ಲಿ ಮಂತ್ರಿ ಮಾಡಲಿಕ್ಕಾಗಲಿಲ್ಲ Siddaramaiah ನವರು. ಆದರೆ ಅವರಿಗೆ ನಾನಿಲ್ದೇನೆ ಮಂತ್ರಿ ಮಂಡಳ ರಚನೆ ಮಾಡಕ್ಕೆ ಮನಸ್ಸಿರಲಿಲ್ಲ. ಮತ್ತೆ ವಾಪಸ್ ಹೋದರು. ಆದರೆ ಕೆಲವು ಕಾರಣದಿಂದ ಇಲ್ಲ, ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಅವರು ಮಿನಿಸ್ಟರ್ ಆಗಲಿ ಅಂತ ಹೇಳಿ ನಮ್ಮ ಎ I C C ಅಧ್ಯಕ್ಷರು ಹೇಳಿದ್ರಿಂದ ಕೆಲವು ರಾಜಕೀಯ ಬೆಳವಣಿಗೆ. ಹೀಗಾಗಿ ರಾಜಕಾರಣದಲ್ಲಿ ಒಂದೊಂದು ಸಾರಿ ಸೀನಿಯಾರಿಟಿ ಜೂನಿಯಾರಿಟಿ ನಡೆಯೋದಿಲ್ಲ. ರಾಜಕೀಯ ಹಿತದೃಷ್ಟಿಯಿಂದ ಬೇರೆಯವರು ಮಾಡಿ ನನ್ನನ್ನು ಬಿಟ್ಟುಬಿಟ್ರು.